ಇದು ಮುಮ್ಮೆಟ್ಟಿ ಕಡ್ಡ ಹೋಗಿ ಬಂಗಾರ ಗುಡ್ಡ ಮಾಡಿಟ್ಟು ಹೋದ್ರು.
ಯಾರಿಪ್ಪ?
ಯಾಕಂದ್ರ ಇದೇ ಅರಿಕೇರಿ ಒಳಗೆ ಹುಟ್ಟಿ
ಏನಾದ್ರಿ ಗುರುಗಳ? ಹುಟ್ಟಿ ಹುಟ್ಟಿ
ಸಿದ್ದಪ್ಪ ಮಹಾರಾಜ ಅನ್ನುವಂತ ನಾಮವನ್ನ ತಗೊಂಡ
ಹೌದು.
ಲಚ್ಚಾಣ ಮುತ್ಯಾನ ಬಳಿ ಹೋಗಿ
ಏನ್ ಕೇಳ್ತಾನ ಲಚ್ಚಾಣ ಮುತ್ಯನ ಬಳಿ ಹೋಗಿ ಅಕ್ಕೇರಿ ಸಿದ್ದಪ್ಪ ಮುತ್ಯ?
ಆ ಅರಿಕೇರಿ ಸಿದ್ದಪ್ಪ ಮುತ್ಯಾಗ ಲಚ್ಚಾಣ ಸಿದ್ದಲಿಂಗ ಹೇಳಿದಂತ, ಸಿದ್ಧ
ಯಾರಂತ ಹೇಳಿದ್ರಿಪ್ಪ? ಸಿದ್ಧ ಸಿದ್ಧ
ಮುಮ್ಮೆಟ್ಟಿ ಗುಡ್ಡದ ಮೇಲೆ ಹೋಗಿ
ಅಲ್ಲೇ ವಾಸ ಮಾಡು ಸಿದ್ಧಾನಿ.
ಅಲ್ಲೇ ವಾಸ ಮಾಡು, ಬಿಸಿಲಾಗಿ ನಿಂತವ್ರು ನೆಳ್ಳಾಗ ಕರಿ,
ನೆರಳಿಗೆ ಬಂದು ನಿಂತವ್ರಿಗೆ ಒಂದು ನಿತ್ಯಂಬಿಗೆ ನೀರು ಕೊಡು, ಹತ್ತು ಬಂದವ್ರಿಗೆ ಒಂದು ತುತ್ತು ಅನ್ನ ಹಾಕು.
ಅನ್ನ ಹಾಕ ಸಿದ್ದಣ್ಣ. ಮುಂದೆ ಗಂಗಿ ನಾಡು ಒಳಗೆ ಹುಟ್ಟಿ ಇದೇ ಒಂದು ಕೆಟ್ಟ ಕಲಿಯುಗದಾಗ
ಹುಟ್ಟಿ ಹುಟ್ಟಿ ನಾನೇ ಪ್ರತಿರೂಪಾಗಿ ಹುಟ್ಟಿ ಬರ್ತೀನಿ.
ನೀನೇ ಮತ್ತೊಮ್ಮೆ ಅವತಾರವನ್ನ ತಾಳಿ ಮುಮ್ಮೆಟ್ಟಿ ಕಟ್ಟ ಅನ್ನುವಂತ ಬಂಗಾರ ಗುಡ್ಡ ಆಕೈತಿ ನಿನ್ನ ಕೈ ಮ್ಯಾಗ ಅಂತ ಹೇಳಿದ ಲಚ್ಚಾಣ ಸಿದ್ದಪ್ಪ ಮುತ್ಯ.
ತಾಯಿ ನಿನ್ನ ಹೌದ್ರಿಪ್ಪ.
ಅದೇ ಅರಿಕೇರಿ ಸಿದ್ದಪ್ಪ ಮುತ್ಯನ ಎರಡನೇ ಅವತಾರವನ್ನ ತಾಳಿ
ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ತಾಲೂಕ ಮಂದ್ರೂಪುರಾಗ.
ಮಂದ್ರೂಪ ಊರೊಳಗೆ ಹುಟ್ಟಿ ಬಂದ್ರೆ ನಮ್ಮ ಗುರು ಮದಗೊಂಡ ಮಹಾರಾಜರು.
ಹೌದು, ಹೆಂಗ ಅವರು ನಡೆದು ಬಂದಿರುವಂತ
ಆ ಮದಗೊಂಡ ಮಹಾರಾಜರು ಈ ಮುಮ್ಮೆಟ್ಟಿ ಕಡ್ಡೆ ಅನ್ನುವಂತ ಬಂಗಾರ ಗುಡ್ಡ ಮಾಡಿ
ಅವ್ರ. ಹೌದು, ಅನ್ನ ಸಿಗಲಾರದಂತ ಜಾಗದಾಗ ಹಾಲಿನ ಹೊಳೆ ತುಪ್ಪದ ಹೊಳೆ
ಹಾಲಿನ ಹೊಳೆ ತುಪ್ಪದ ಹೊಳೆಯನ್ನು ಹರಿಸಿ ಈ ಜಗತ್ತಿನೊಳಗ ಎರಡನೇ ಅಮೋಘ ಚಿತ್ತ ಅನಿಸಿಕೊಂಡು ಆದ್ರು ಮನಮಿ ಮದಗೊಂಡ ಮುತ್ಯವರು.
ಹರಿಸಿ
ಆ ಮನಮೀಯ ಮದಗೊಂಡೇಶ್ವರ ಅಪ್ಪಾಜಿಯವರ ಪಾದಕ್ಕೆ ಕೂಡ ದೀರ್ಘ ದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಹೌದು. ಆ ಮಠದ ಪೀಠಾಧಿಪತಿಗಳಾಗಿರುವಂತ
ಆ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ, ಯಾಕಂದ್ರೆ ಮನಮೇ ಮದಗೊಂಡ ಮಹಾರಾಜರ ಆಗಿ ಹೋದ್ರು ಕೂಡ
ಅವ್ರು ಯಾರಿಪ್ಪ? ಆಗಿ ಹೋದ್ರು ಕೂಡ
ಇವತ್ತಿಗೆ ಮದಗೊಂಡ ಮುತ್ಯ ಇನ್ನೂರು ಅದಾನ.
ಅಂತ ಕಣ್ಣಿಗೆ ಕಾಣಲಾಕ ಅವರ ಅಪರಾವತಾರ.
ಅದಕ್ಕೆ ಹೇಳ್ಯಾರವರು, ಸತ್ಯ ಶರಣರು ಸತ್ತಾರ ಅನಬೇಡ,
ಏನಂತ? ಹೌದು, ಹುಟ್ಟ್ಯಾರ ಮತ್ತೊಂದು ಅವತಾರ.
ಸತ್ಯ ಶರಣರು ಎಂದಿಗೆ ಸತ್ತಿಲ್ಲ ಕುತ್ತಾರ ಮೌನಾಗಿ, ಪ್ರಸಂಗ ಬಂದಾಗ ಪಾವನ ಮಾಡಿ ತೋರ್ಸಾರಿ ಜನರಿಗೆ.
ಪ್ರಸಂಗ ಅಮೋಘಸಿದ್ಧನೇ ಹುಟ್ಟಬೇಕಂತಿಲ್ಲ, ಅಮೋಘಸಿದ್ಧ ಇನ್ನೊಂದು ರೂಪದಾಗ ಬರ್ತಾನೆ.
ಮನಮೇ ಮದಗೊಂಡ ಮುತ್ಯನ ಸಾಕ್ಷಾತ್ ಮದಗೊಂಡ ಮುತ್ಯ ಇವತ್ತಿಗೆ ಅದಾನನ್ನವಂಗ ಈ ಜಗತ್ತಿನೊಳಗೆ ಜನರಿಗೆ
ಆ ಭಕ್ತರ ಕಣ್ಣೀರು ಒರೆಸುವಂತ ಭಾಗ್ಯ ನಿನಗೆ.
ಆ ಭಕ್ತಿಗೆ ಕಣ್ಣೀರು ಒರೆಸುವಂತ ದೇವರ ನಮ್ಮಪ್ಪ ಅವಧೂತ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕ್ಕೆ ಕೂಡ ದೀರ್ಘ ದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು ಅದಕ್ಕೆ ಬಹಳ ಮಾತಾಡೋದು ಬೇಡ,
ಯಾರಿಪ್ಪ? ಹೌದು, ಬ್ಯಾಡ್ರಿಪ್ಪ, ಆ ಕಡೆ ಹೇಳ್ರಿ.
ಅದಕ್ಕ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ
ಬಹಳ ನಮ್ಮ ಈಗ ನಮ್ಮ
ಉಮೇಶ್ ಮಾಸ್ತಾರು
ಉಮರಿಯ ಉಮೇಶ ಮಾಸ್ತರ್ ಆಗಿರ್ತಕ್ಕಂಥವ್ರು ಬಹಳ ಮಾರ್ಮಿಕವಾಗಿ ಎಲ್ಲ ನಮ್ಮ ಬುಳ್ಳಪ್ಪ ಮಾಸ್ತರಿಗೆ ಮಾತಾಡ್ಯಾರ.
ಹೌದು. ಮಾತಾಡ್ಯಾರ.
ಅದಕ್ಕೆ ಮುಂದೆ ನಮ್ಮ ಯಾಕಂದ್ರ ನಮ್ಮ ಭೀಮಾ ತೀರ ಗಾಣ ಕೋರಿಗೆಯಲ್ಲಿ ಆಗಿರ್ತಕ್ಕಂಥ ನಮ್ಮ ಅಫ್ಜಲ್ಪುರ ಪುಂಡ್ಲಿಕ ಮಾಸ್ತರ ಬಹಳ ಮಾರ್ಮಿಕವಾಗಿ ಮಾತಾಡಿ
ಉಳ್ಳಪ್ಪ ಮಾಸ್ತರು. ಮಾತಾಡಿ. ಯಾರಿಪ್ಪ? ಹಾಡಿ ಹೋಗಿದ. ಮಾತಾಡಿ ಜನಕ್ಕೆ ಮನಮುಟ್ಟುವಾಗ ಹಾಡಿ ಹೋಗಿದ.
ಹೌದು ಹೌದು, ಹೆಂಗ್ ಮಾತಾಡ್ತಾನು?
ಏನಿಲ್ಲ, ಅವ್ರದ್ದು ಒಂದು ಲಯನೇ.
ಇಲ್ಲ, ಆಟ್ ಹುರುಪ ಆಟ್ ಹುರುಪ.
ಸ್ವಲ್ಪ ಕೊಡಿದಾರ,
ದಾನಿ ಮಾಡಬೇಡಿ ದಯವಿಟ್ಟು, ಒಬ್ಬರು ದಾನಿ
ಸ್ವಲ್ಪ ಕೊಡಿ, ಯಾಕೆ ಖಾಲಿ ಮಾಡ್ಬೇಡ್ರಿ. ಹೇಳ್ರಿ. ಯಾಕಂದ್ರ ಇದು ಮುಮ್ಮೆಟ್ಟಿ ಮುತ್ತನ ಜಾತ್ರೆ ಅಂದ್ರ ನಿಮಗೆಲ್ಲರಿಗೂ ಒಂದು ವಿನಂತಿ ಅದ.
ಹೌಸದಿಂದ ಯಾವ ಗುಡ್
ನಾವು ಯಾವ ಮಾಳಿಂಗರಾಯರು ಅಷ್ಟೇ, ಅಮೋಘ ಸಿದ್ದು ಅಷ್ಟೇ, ರೇವಣ ಸಿದ್ದು ಅಷ್ಟೇ,
ಜಗತ್ತಿನ ಸಿದ್ಧರ ಅಡ್ಡಿ ಅದಾರ.
ಅವ್ರ ಜಗತ್ತಿನಾಗ ದೇವರ ಕೂತಾರ.
ಹೌದು.
ಯಾಕ 83,99,000
999 ಜನ್ಮ ತಿರುಗಿ ತಿರುಗಿ ತಿರುಗಿ
ಕೊನೆಯದಾಗಿರ್ತಕ್ಕಂಥ ಈ ಮಾನವ ಜನ್ಮಕ್ಕೆ ಬಂದೇವಿ.
ಒಮ್ಮೆ
ನಾವು ನೀವೆಲ್ಲ ತಿಳಿದು ಕೂಡ ತಿಳಿಯದಂಗ ಪ್ರಪಂಚದಾಗ ಎಷ್ಟೋ ಕರ್ಮಗಳನ್ನು ಮಾಡೇವಿ. ಆ ಮಾಡಿರ್ತಕ್ಕಂಥ ಕರ್ಮ ಗಂಟ ನಾಶ ಆಗಲ ತಿಳ್ಕೊಂಡ ನಾವು ನೀವೆಲ್ಲ ಮುಮ್ಮೆಟ್ಟಿ ಮುತ್ಯಾನ ಜಾತ್ರೆ ಒಳಗೆ ಬಂದು
ಮನೆಯವ್ರಿಪ್ಪ ಏನ್ ಮಾಡ್ತೇವೆ? ಭಂಡಾರ ತೋರಿ ಕರ್ಮದ ಗಂಟೆ ಮುತ್ಯದ ಪಾದಕ್ಕೆ ಹಾಕಿ ಪುಣ್ಯದ ಗಂಟೆ
ಪುಣ್ಯದ ಗಂಟೆ ನಾವು ನೀವೆಲ್ಲ ಒಯ್ಯಕ ಬಂದೇವಿ.
ದಾನಿ ಮಾಡಿ
ದಾಂಡಿ ಮಾಡಿದ್ರೆ ಮತ್ತೊಂದು ಇನ್ನೊಂದು ಕೂಡ ಕರ್ಮದ ಗಂಟೆ ನಿಮ್ಮ ಮುಳಿಯ ಕಟ್ತಾನವ.
ಮುಮ್ಮೆಟ್ಟಿ ಮುತ್ಯ ಮೊದಲೇ ಸನ್ಯಾಸಿ.
ಅದಕ್ಕ ಹೇಳ್ಯಾರ, ಮಕ್ಕಳ ಬೇಕಂದ್ರ ಪಟ್ಟಣಕ್ಕೆ ನಡೀರವ,
ಏನಂತ? ಪಟ್ಟಣದ ಮ್ಯಾಲೆ ಅರಿಕೇರಿ
ಪಟ್ಟಣದ ಮೇಲೆ ಅರಿಕೆ ಅಮಸಿದ್ದ ತೊಟ್ಟೆನ ಹೊರಸಿ ಕಳೆಯೋಣ, ಬೇರೆದವ್ರಿಗೆ ಬೆಕ್ಕಾಲ ಕೊಡುವಂತ ತಾಕತ್ತ
ಮುಮ್ಮೆಟ್ಟಿ ಬಾಗಿ ಬಂದ್ರ ಜೋಳಿಗೆ ಹೋಗಿ ಮಿಕ್ಕಿದ ಮಗನಿಗೆ ಅದೇ ಖಾಲಿ ಜೋಳಿಗೆ ಎರಡು ಅದೇ
ಮುಮ್ಮೆಟ್ಟಿ ಗುರುವಿನ ಕಾಮಧೇನ ಕಲ್ಪವೃಕ್ಷ ಐತಿ.
ಐತಿ ಐತಿ.
ಯಾರು ಏನ್ ಇಚ್ಛ ಮಾಡ್ತೀರಿ, ಯಾರು ಏನು ಬೇಡ್ತೀರಿ, ಬೇಡಿದವ್ರಿಗೆ ಬೆಕ್ಕಾಲ ಕೊಡುವಂತ ತಾಕತ್ತ ಸರ್ವ 18 ಕುಲ ಜಾತಿ ಜನರನ್ನು ಉದ್ಧಾರ ಮಾಡುವುದಕ್ಕಾಗಿ
ಹಾ, ಬೇಡ. ಅಮೋಘ ಮುತ್ಯ ಈ ಧಣಿಗೆ ಬಂದಾರ ಭಕ್ತರ ಬಾಕಿ
ಅಮಸಿನ ಮತ್ತೆ ಈ ಧರಿಗಳು ಬಂದಾನ.
ಬಾಗಿ ಬರಿ ಅವರು
ಅವರಿಗೆ ಜಾತಿ ಪಂಥ ಏನಿಲ್ಲ.
ಬಾಗಿ ಬರಿ ಬಾಗಿ
18 ಪಗಡಿ ಜಾತಿ ಜನರೆಲ್ಲ ನಿಮ್ಮ ಪ್ರಪಂಚವನ್ನು ಮರೆತು ಆ ಮುತ್ತೇನ ಮಾಡ ಗುಡ್ಡದ ಮ್ಯಾಗ ಬಂದು ಕುಡೀರಿ.
ಮರೆತು ಕೂಡಿರಿ ಕೂಡಿರಿ.
ಮುತ್ತೆ ನಿಮಗೆ ಯಾವತ್ತಿಗೆ ಪರದೇಶಿ ಮಾಡಿಕೊಡಂಗಿಲ್ಲ.
ಯಾಕ್ರಿಪ್ಪ?
ಅವ ಬರೋದೇ ನಿಮ್ಮ ಸಂಬಂಧಾಗೆ ಬಂದಾನವ.
ಹಾ,
ತಾನು ಹೊಟ್ಟಿನ ಹುಟ್ಟಿದ ಮಕ್ಕಳಿಗೆ ಏನು ಬೇಡಿಲ್ಲವ.
ಏನ್ ಬೇಡನಿಪ್ಪ?
ಏನು ಬೇಕ್ತಿ ಬೇಡಂತ ಪರಮಾತ್ಮ ಕೇಳಿದಾಗ, ನನ್ನ ಹೊಟ್ಟಿನ ಹುಟ್ಟಿದ ಮಕ್ಕಳಿಗೆಲ್ಲ ಬಡತನ ಕೊಡು, 18 ಪಗಡಿ ಜಾತಿ ಜನರಿಗೆಲ್ಲ ಬಡತ ಶ್ರೀಮಂತಿಕೆ ಕೊಡುತ್ತೆ ಬೇರೆ ನಮ್ಮಪ್ಪ ಮುಮ್ಮೆಟ್ಟಿ ಗುಡದ ಅಮೋಘ ಸಿದ್ಧ ಮುತ್ಯ.
ಏನಂತ ಅಮೋಘ ಹೌದು.
ಆ ಮುತ್ತೇನ ಸನ್ನಿಧಿ ಒಳಗೆ ನೀವೆಲ್ಲರೂ ಬಂದು ಕುಡೀರಿ.
ಕುಡಿ ಕುಡಿ.
ನಿಮಗ ಅಷ್ಟೈಶ್ವರ್ಯ, ಶ್ರೀ ಸಂಪತ್ತ, ಧನ್ಯ ದೌಲತ,
ಸುಖ ಸಮೃದ್ಧಿ ಶಾಂತಿ ನೆಮ್ಮದಿ ನಿಮ್ಮ ಪ್ರಪಂಚದಾಗ.
ನಿಮ್ಮ ಪ್ರಪಂಚದೊಳಗೆ ಯಾವ ವಿಘ್ನಗಳ ಬರ್ಲಾರಂಗ ನೋಡ್ತಾನ ನಮ್ಮ ಮುತ್ತೆ ಅನ್ನುವಂತ ಮಾತನ್ನ ಹೇಳಿ.
ಹೇಳಿ ಹೇಳಿ.
ಯಾಕಂದ್ರೆ ಅವ್ರ ಕಮಿಟಿ ಅವರು ಹೇಳ್ಯಾರ ಬಾಳ ಮಾತಾಡ್ಬೇಡ್ರಿ ಅಂತ. ಅದಕ್ಕೆ ನಾವೇನು ಮಾತಾಡ್ಬೇಡ. ಇನ್ನ ನಮ್ಮ ಬುಳ್ಳಪ್ಪ ಮಾಸ್ತರ್ ಏನು ಹಾರು ಹೋರ್ ಹಾರು ಅಂತ ಏನೋ ಮಾತಾಡೋರು. ಯಾಕಂದ್ರೆ ನಮ್ಮ ಉಮೇಶ್ ಮಾಸ್ತರ್ಗೆ
ಬುಳ್ಳಪ್ಪ ಸರ್ಗೆ.
ಆ ಬುಳ್ಳಪ್ಪ ಸರಿ ಗಂಟೆ ಐತಿ ಅದ. ಈಗ ನಾ ಬರೀ ಹಾಡು ಅಟ್ಟೆ ನಮಗೆ ಅಫಜಲ್ಪುರವ್ರಿಗೆ, ಸಂಕನಾಳವ್ರಿಗೆ, ಆ ಮನಗೂಳು ಸ್ವಾಮಣ ಮಾಸ್ತರ್ಗ ನಮ್ಗೆ ಹಾಡು ಅಟ್ಟೆ ಕೊಟ್ಟಾರ.
ಬರೀ ಹಾಡುದು. ಇರ್ಲಿ.
ಅದಕ್ಕೆ ಬಹಳ ಮಾತಾಡ ಬೇಡ. ಯಥಾ ಪ್ರಕಾರವಾಗಿ ಒಂದು ಐನೂರಿ ಕೇಳಿನ ಹಾಡಿ
ಸ್ವಾಮು ಮಾಸ್ತರ್ ಪಾಳೆ.
ಸ್ವಾಮು ಮಾಸ್ತರ ಪಾಳೆ ಹೋಗ್ತಾರ. ನೀವೆಲ್ಲಾ ತಾಯಿ ತಂದೆ ಶಾಂತತೆನ ಕಾಪಾಡ್ಬೇಕಂತ ನಾನು ವಿನಂತಿ ಅದು.